ಎಲ್ರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗ ಓದುವ ಅಭಿಯಾನದ ಸರಣಿಯಲ್ಲಿ ಇವತ್ತಿನ ಕಗ್ಗ ಸೊಗಸಿನ ಮೂಲ. ಗಗನ ನೀಲಿಮೆಯನ್ನ ಕಣ್ಣಿಗೆ ಸೊಗವೀವಂತೆ ಮುಗಿವ ತರಣಿಯ ರಕ್ತ ಹಿತವೆನಿಸದೇಕೋ. ಸೊಗದ ಮೂಲವದೆಲ್ಲಿ ನೀಲದೊಳೋ ಕೆಂಪಿನೊಳೋ ಬಗೆವೆನ್ನ ಮನಸ್ಸಿನೊಳೋ ಮಂಕುತಿಮ್ಮ. ಇದರ ಅರ್ಥ, ಆಕಾಶದ ನೀಲಿ ಬಣ್ಣವು ನಮ್ಮ ಕಣ್ಣುಗಳಿಗೆ ಸೊಗಸನ್ನು ನೀಡುವಂತೆ ಮುಳುಗುವ ರವಿಯ ಕೆಂಬಣ್ಣ ಏಕೋ ಸೊಗಸು ನೀಡದು. ಹಾಗಾದರೆ ಮನಸ್ಸಿನ ಮೂಲ ಯಾವುದು? ನೀಲಿ ಬಣ್ಣವೋ ಕೆಂಪು ಬಣ್ಣವೋ ಇಲ್ಲ ನಮ್ಮ ಮನಸ್ಸೋ ಅಂತ ಕೇಳ್ತಾರೆ. ಇದರ ಅರ್ಥ ನೋಡಿ, ಆಕಾಶದ ನೀಲಿ ಬಣ್ಣ ನಮ್ಮ ಕಣ್ಣಿಗೆ ಮುದ ನೀಡುವಂತೆ ಈ ಸೂರ್ಯ ಮುಳುಗುವಾಗ ಕಾಣುವಂತಹ ಕೆಂಪು ಬಣ್ಣ ನಮಗೆ ಅಷ್ಟು ಮುದ ನೀಡೋದಿಲ್ಲ. ಹಾಗಾದರೆ ಈ ಸೊಗಸು ಅಂದರೆ ನಮ್ಮ ಈ ಮನಸ್ಸಿಗೆ ಮುದ ನೀಡುವಂತಹ ಅದರ ಮೂಲ ಯಾವುದು? ಈ ಕೆಂಪು ಬಣ್ಣವೋ ಇಲ್ಲ ಈ ನೀಲಿ ಬಣ್ಣವೋ ಅಂತ ಕೇಳ್ತಾರೆ. ಈ ಎರಡನ್ನ ಹೊರತಾಗಿ ಇಲ್ಲ ನಮ್ಮ ಮನಸ್ಸು ಅಂತ ಕೇಳ್ತಾರೆ. ಅಂದರೆ ನಮ್ಮ ನೋಟ ಹೇಗಿರುತ್ತೋ ನಮ್ಮ ಮನಸ್ಸಿನ ಭಾವನೆಗಳು ಕೂಡ ಹಾಗೆ ರೂಪುಗೊಳ್ತವೆ ಅನ್ನೋದು ಇದರ ಒಂದು ಮೂಲ ಅರ್ಥ. ನಮಸ್ಕಾರ.